ಪ್ರಧಾನಿ ಮೋದಿ CM Siddaramaiah ಅವರ ಭೇಟಿಗೆ ಅವಕಾಶ ಕೊಟ್ಟಿದ್ದಾರಲ್ಲ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ MB Patil ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಒಬ್ಬ ಸಿಎಂಗೆ ವರ್ಷಾನ್ಗಟ್ಟಲೆ ಅನುಮತಿ ನೀಡಿರಲಿಲ್ಲ, ಅನುದಾನದ ಚರ್ಚೆಗೆ ಸಮಯ ಕೊಟ್ಟಿರಲಿಲ್ಲ, ಕಡೇ ಸಮಯದಲ್ಲಿ ಈಗ ಕೊಟ್ಟಿದ್ದಾರೆ. ಕಡೇ ಸಮಯ ಮೋದಿಗೆ, ಅಂದ್ರೆ ಈ ಮೋದಿ ಇನ್ the sense ಲೋಕಸಭೆ ಚುನಾವಣೆ ನಡೆಯುತ್ತಲ್ಲ ಆ ಕಾರಣಕ್ಕಾಗಿ. ಇನ್ನು ಸ್ವಲ್ಪ ದಿನ ಕಳೆದಿದ್ರೆ ನೀತಿ ಸಂಹಿತೆ ಬರ್ತಿತ್ತು. ಯಾವ ಪ್ರಧಾನಿ ಕೂಡ ಈ ರೀತಿ ನಡೆಸಿಕೊಂಡ ಉದಾಹರಣೆ ಇಲ್ಲ ಅಂತ ಹೇಳಿ MB Patil ಹರಿಹಾಯ್ತಾ ಇದ್ದಾರೆ. ಹಿಂದುಳಿಬೇಕು ಎನ್ನುವ ಎನ್ನುವ ಭಾವನೆ ಇದರಲ್ಲಿದೆ. ಬೆಂಗಳೂರಿನಲ್ಲಿ ಸಚಿವ MB Patil ವಾಗ್ದಾಳಿ ಮಾಡಿದ್ದಾರೆ.
ಮಂತ್ರಿಗಳಿಗೆ ವರ್ಷಾನುಗಟ್ಟಲೆ ಇವತ್ತೊಂದು ದಿವಸ ಅವ್ರಿಗೆ ಅಪಾಯಿಂಟ್ಮೆಂಟ್ ಕೊಡದೆ ರಾಜ್ಯದ ಏನು ಸಮಸ್ಯೆಗಳ ಬಗ್ಗೆ, ರಾಜ್ಯದ ಅನುದಾನಗಳ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋದಾಗ ಸಮಯ ಕೇಳಿದಾಗ ಕೊಟ್ ಕೊಟ್ಟಿಲ್ಲ. ಈಗ ಈ ಕಡೆ ಮೂಮೆಂಟ್ನಲ್ಲಿ ಕೊಟ್ಟಿದ್ದಾರೆ. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಕೊಟ್ಟರೆ ಬಹುಶಃ ಅದು ಏನೋ ನಿಮ್ಮ ನೀತಿ ಸಂಹಿತೆನೇ ಬಂದ್ಬಿಡ್ತಿತ್ತು, ಕೋಡ್ ಆಫ್ ಕಂಡಕ್ಟು. ಇದು ಯಾವಾಗಲೂ ಕೂಡ ಯಾವ ಪ್ರಧಾನಮಂತ್ರಿಗಳು ಕೂಡ ಯಾವ ಯಾವ ವಿರೋಧ ಪಕ್ಷದ ಮುಖ್ಯಮಂತ್ರಿಗಳಿರಲಿ, ಇನ್ನಿತರ ತಮ್ಮದೇ ಪಕ್ಷದ ಮುಖ್ಯಮಂತ್ರಿಗಳಿರಲಿ, ಇಷ್ಟು ಅವ್ರನ್ನ ಕಡೆಗಣಿಸಿ ನಡೆಸ್ಕೊಂಡಿದ್ದ ಉದಾಹರಣೆಗಳಿಲ್ಲ. ಮನಮೋಹನ್ ಸಿಂಗ್ ಅವರಿದ್ದಾಗ ನೋಡ್ಕೊಳ್ಳಿ, ವಾಜಪೇಯಿ ಅವರಿದ್ದಾಗ ನೋಡ್ಕೊಳ್ಳಿ, ಇನ್ನೂ ಅನೇಕ ರಾಜೀವ್ ಗಾಂಧಿ ಅವ್ರ ಸಮಯದಾಗ ನೋಡ್ಕೊಳ್ಳಿ, ಚಂದ್ರಶೇಖರ್ ಅವ್ರ ಸಮಯದಾಗ ಯಾರೂ ಕೂಡ ಇಷ್ಟು ಇದು ಮಾಡಿರಲ್ಲ. ಈ ರೀತಿ ಇದು ಇವರ ನಡವಳಿಕೆ ಏನು ತೋರಿಸ್ತದೆ ಅಂದರೆ, ಇವರು ಈ ವಿರೋಧ ಪಕ್ಷಗಳ ಒಂದು ಮುಖ್ಯಮಂತ್ರಿಗಳನ್ನ ಕಡೆಗಣಿಸಬೇಕು, ಅವ್ರಿಗೆ ಗೌರವ ನೀಡದೆ ಆ ರಾಜ್ಯಗಳು ಇವತ್ತು ಸಹ ಅಭಿವೃದ್ಧಿ ಹೊಂದಬಾರ್ದು, ಅನುದಾನ ಸಿಕ್ಕಬಾರ್ದು ಅನ್ನೋ ಒಂದು ಮನಸ್ಥಿತಿ ಅದರಲ್ಲಿ ಕಾಣಿಸ್ತದೆ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗಳಿಗೆ ವರ್ಷಾನುಗಟ್ಟಲೆ ಇವತ್ತೊಂದು ದಿವಸ ಅವ್ರಿಗೆ.